ಆಲು ಮರದ ತಿಮ್ಮಕ್ಕ ಅವರಿಗೆ ಬಿ ಡಿ ಎನ್ ಅವರು ಸರ್ಕಾರ ವತಿಯಿಂದ ಸೂರ್ಯನಗರದಲ್ಲಿ ಎಲ್ಲ ಒಂದು ಸೈಟ್ ಕೊಟ್ಟಿದ್ರು ಬಂಗಾರಪ್ಪ ಅವರಿದ್ದಾಗ ಅದು ಬೇಡ ಅಂತ ಇದು ಮಾಡಿ ಇಲ್ಲಿ ಈಗ ನಮ್ಮ ಡಾಕ್ಟರ್ ಜಿ ಪರಮೇಶ್ವರವರೇ ಇದು ಮಾಡಿ ಈ ಅವರೇ ಅವರೇ ಕಾಣಿಭೂತರು ಇದನ್ನ ಇಲ್ಲಿ ಕೊಡಿಸ್ಲಿಕ್ಕೆ ಈಗ ಯಾವುದೇ ಒಂದು ಇದಾದರೂ ನಮ್ಮ ಉಮೇಶ್ ಆಗಲಿ ಸಾಲಮಾರ್ ತಿಮ್ಮಕ್ಕ ಆಗಲಿ ಪರಮೇಶ್ವರ್ ಅವ್ರನ್ನ ಬಿಟ್ಟು ಯಾವ ಕೆಲಸನೂ ಅವ್ರು ಮಾಡೋದಿಲ್ಲ ಎಲ್ಲಕ್ಕೂ ಅವರು ಇದನ್ನು ಕೇ ಸಲಹೆ ಸೂಚನೆಗಳು ಕೇಳಿಕೊಂಡು ಅವ್ರು ಮಾಡ್ತಾರೆ ಇವತ್ತು ಅವ್ರು ಬರಬೇಕಾಗಿತ್ತು ಅವರ ಬ ಅನಿವಾರ್ಯ ಕಾರಣದಿಂದ ಅವರಿಗೆ ಹುಷಾರಿಲ್ಲದೆ ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿಲ್ಲ ಅವರ ಪರವಾಗಿ ನಾನು ಬಂದಿದ್ದೀನಿ ನನ್ನ ಕುಟುಂಬ ಸಮೇತವಾಗಿ ಪೂಜೆ ಭಾಗವಹಿಸಿದ್ದೀನಿ ಈ ಇವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ಎಲ್ಲ ಸಹಾಯನೂ ಮಾಡಲಿ ಎತ್ತರವಾಗಿ ಬೆಳೀಲಿ ನಮ್ಮವ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಇನ್ನೂ ದೇವರು ಇದೇ ತರ ಅವ್ರನ್ನ ಸಮೃದ್ಧಿಯಾಗಿ ಇದಾಗಲಿ ಅಂತ ಹೇಳಿ ನನ್ನ ಆರೈಕೆ ನಮಸ್ಕಾರ ನಾವು ಉಡಿಚಿ ಅಂತ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಇವತ್ತು ವಿಶೇಷ ದಿನ ಏನಂದ್ರೆ ಬಹಳ ಸಂತೋಷವಾದ ದಿನ ಯಾಕಂದ್ರೆ ನೂರ ಹದಿನಾಲ್ಕನೇ ವರ್ಷದಲ್ಲಿ ಅವರಿಗೆ ಒಂದು ನೆರಳಾಗ್ತಾ ಇದೆ ಈ ನೆರಳಾಗೋದಕ್ಕೆ ನಿಜವಾಗ್ಲೂ ಕಾರ್ಂಡದಂತಹ ಜಿ ಪರಮೇಶ್ವರ್ ಸಾಹೇಬರು ಜೊತೆಗೆ ನಮ್ಮ ಈಶ್ವರ ಖಂಡ್ರೆ ಸಾಹೇಬರು ಜೊತೆಗೆ ಈ ಒಂದು ಅಲರ್ಟನ್ನು ಯಾವ ಸರ್ಕಾರ ಇದ್ದಾಗ ಕೊಟ್ಟರು ಅಂತ ನನಗೆ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ ಆದರೂ ಆ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಅವ್ರಿಗೂ ನಮ್ಮ ಜಿ ಪರಮೇಶ್ವರ್ ಸಾಹೇಬರಿಗೆ ಮತ್ತೆ ಅವರ ಈಶ್ವರ್ ಖಂಡ್ರೆ ಅವರ ಪಾದಗಳಿಗೆ ನಮಸ್ಕರಿಸ್ತೀನಿ ಯಾಕೆಂದರೆ ಒಳ್ಳೆಯ ಕೆಲಸ ಮಾಡೋರಿಗೆ ನಾವು ಹೇಳ್ತಾ ಇರ್ತೀವಿ ಅವ್ರ ಕಾಲು ಮುಗಿದು ಪೂಜೆ ಮಾಡ್ತೀವಿ ಅಂತ ಅದೇ ಬಡವರ ಪರವಾಗಿ ಬಡವರ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರಿಗೆ ಯಾವ ರೀತಿ ಬುದ್ಧಿ ಕೊಲ್ಸ್ಬೇಕು ಯಾವ ರೀತಿ ಅವ್ರನ್ನ ವಿರೋಧ ಮಾಡ್ತೀವಿ ಅನ್ನೋದು ಎಲ್ರಿಗೂ ಗೊತ್ತಿದೆ ಆದ್ರಿಂದ ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರಿಗೆ ನಾವು ಯಾವಾಗ ಋಣಿಯಾಗಿರ್ತೀವಿ ಭಾರತೀಯರ ಸೇವಾ ಸಂಸ್ಥೆ ವತಿಯಿಂದ ಒಂದು ನೋವು ಅಂದ್ರೆ ಇವಾಗೂ ಸುಮಾರು ನಮ್ಮ ಫ್ರೀಡಮ್ ಫೈಟರ್ ದೊರೆಸ್ವಾಮಿ ಸಾರು ಬಾಡಿಗೆ ಮನೆಯಲ್ಲೇ ಎದ್ದು ತೀರ್ಕೊಂಡ್ರು ಮತ್ತೆ ಅಬ್ದುಲ್ ಕಲಾಂ ಅವರು ಸಹ ಸ್ವಂತ ಮನೆಯಿಂದ ರಾಷ್ಟ್ರಪತಿ ನಮ್ಮ ದೇಶದ ರಾಷ್ಟ್ರಪತಿ ಮನೆಯಲ್ಲಿ ಸ್ವಂತ ಮನೆಯಲ್ಲಿ ಈ ರೀತಿ ಅಜಿನೂ ಆಗ್ಬಾರ್ದು ಅಂತ ನಮ್ಗೆ ತುಂಬಾ ನೋವಾಗ್ತಾ ಇತ್ತು ಆಗಾಗ ಇವಾಗ ಆ ಒಂದು ನೋವು ಕಳಿಯುವಂತ ಕೆಲಸ ಟೈಮ್ ಬಂದಿದೆ ಅನ್ಕೊಂಡಿದ್ದೀನಿ ಆದಷ್ಟು ಈ ಒಂದು ಕಟ್ಟಡಕ್ಕೆ ಎಲ್ಲರೂ ಸಹಕರಿಸಿ ಅಜ್ಜಿಗೆ ಆಶೀರ್ವದಿಸಿ ಮತ್ತೆ ಸರ್ಕಾರದ ಎಲ್ಲ ಏನು ಸರ್ಕಾರದ ಎಲ್ಲ ಸದಸ್ಯರುಗಳು ವಿಧಾನಸಭಾ ಸದಸ್ಯರುಗಳು ಮತ್ತೆ ಎಲ್ಲರೂ ಇವರು ಕೈ ಹಿಡಿದು ಇವ್ರನ್ನ ಆದಷ್ಟು ಒಂದು ನೆರಳನ್ನ ಮಾಡಿಕೊಡ್ಬೇಕು ಸರ್ಕಾರದ ವತಿಯಿಂದ ಅಂತೇಳಿ ಇವಾಗ ಏನು ಸಾಹೇಬ್ರು ಪರಮೇಶ್ವರ್ ಸಾಹೇಬ್ರು ಇದನ್ನ ಮಾಡಬೇಕು ಅಂತ ಅವ್ರು ಮಾಡ್ತಾ ಇದಾರೆ ನಾವೆಲ್ಲರೂ ಸೇರಿ ಅವರೊಂದು ಪ್ರತಿಭೆಯನ್ನ ಇನ್ನೊಂದು ಮತ್ತೊಂದು ಆ ಒಂದು ಲೈಬ್ರರಿ ಆಗ್ಲಿ ಇನ್ನೊಂದಾಗಲಿ ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ನೀವು ಕೊಡಿ ಏನು ಕೊಟ್ಟರು ಕೊಡದಿದ್ರು ಪರವಾಗಿಲ್ಲ ಇದಕ್ಕೆ ನಾವೆಲ್ಲರೂ ಬೆಂಬಲಿಸ್ಬೇಕು ಈ ಒಂದು ಆ ಮನೆಯ ಅತಿ ಶೀಘ್ರದಲ್ಲೇ ನಿರ್ಮಾಣ ಆಗಿ ಅಜ್ಜಿ ಇಲ್ಲಿ ವಾಸ ಮಾಡುವಂತ ಕೆಲಸ ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಂತೀನಿ ತಾವೆಲ್ಲರೂ ಇದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ಅಜ್ಜಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾಗಿ ನಾನು ಬೇಡಿಕೆಯನ್ನು ಇಡ್ತೀನಿ ಒಳ್ಳೆಯದಾಗಲಿ ಅಜ್ಜಿ ಈ ಸಂತೋಷವಾಗಿ ಇಲ್ಲಿ ಯಾವಾಗೂ ಎಷ್ಟ ದಿನ ಅಂತಿರೋದು ಮನೆಯೂ ಕಟ್ಕೊಡಿ ಮನೆ ಕಟ್ಬೇಕು ಮನೆ ಮನೆ ಅಂತ ಹೇಳ್ತಾ ಇದ್ರು ಇವತ್ತು ಮನೆ ಆಗ್ತಾ ಇದೆ ಅದು ಒಂದು ದೇವರ ಮನೆ ಆಗಿ ಉಳಿಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸಿ ಅಜ್ಜಿಯವರು ಒಂದು ಹೊಸ ಮನೆ ಕನಸು ಇವತ್ತೊಂದು ಭೂಮಿ ಪೂಜೆ ಆಗಿದೆ ಅವರ ಜೊತೆ ನಿಂತ್ಕೊಂಡು ನಮ್ಮ ಉಮೇಶ್ ಅವರು ಎಲ್ಲ ರೀತಿಯ ಕೆಲಸಗಳನ್ನ ಮಾಡ್ತಾ ಇದಾರೆ ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸೇರಿದ್ರೆ ಅಜ್ಜಿಯ ಕನಸು ಬೇಗ ಈಡೇರಲಿ ಗುರು ಪ್ರವೇಶಕ್ಕೆ ನಮ್ಮನ್ನೆಲ್ಲ ಆದಷ್ಟು ಬೇಗ ಕರೆಯಂತಾಗ್ಲಿ ಮತ್ತೆ ಮುಂದಿನ ದಿನಗಳಲ್ಲಿ ಬಂದು ಅಜ್ಜಿ ಜೊತೆ ನಾವೆಲ್ಲ ನಿಂತ್ಕೊಂಡು ಅರ್ಜಿನ ಹೊಸ ಮನೆಗೆ ಗುರುಪ್ರವೇಶ ದಿನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಿ ಸನ್ಮಾನ ಎಲ್ಲರಿಗೂ ನಮಸ್ಕಾರ ಏನು ಇವತ್ತು ಸಾಲಮಾರು ತುಂಬ ಒಂದು ಮನೆ ಕಟ್ಟುವ ಕನಸು ಇವತ್ತು ನನಸಾಗ್ತಾ ಇದೆ ಇವರು ಹದಿನಾಲ್ಕನೇ ವರ್ಷಕ್ಕೆ ಅವರು ಕಾಲಿಡ್ತಾ ಇದ್ದಾರೆ ಸಮಾಜ ಇದಕ್ಕೆ ಮುಂಚೆನೇ ಅವರು ನಮ್ಮ ತಾಯಿಗೆ ಏನೋ ಒಂದು ಮಾಡಬೇಕಾಗಿತ್ತು ಯಾಕಂದರೆ ಅವರು ಯಕ್ಷ ಮಾತಾ ಸಾಲು ಮಾಡಿದ ತುಂಬಕ್ಕೆ ಅವ್ರಂದ್ರೆ ಇಡೀ ದೇಶ ಕಂಡಂಥ ಒಂದು ಹೆಸರು ಮಾಡಿದಿರೋವಂಥ ತಾಯಿ ಆ ತಾಯಿಗೆ ಇಷ್ಟೊತ್ತಿಗೇನೆ ಆ ತಾಯಿ ಸುಮಾರು ವರ್ಷಗಳು ವಾಸ ಮಾಡಬೇಕಾಗಿತ್ತು ಬಟ್ ಆ ಒಂದು ಕನಸು ಇವತ್ತು ನೆನಸಾಗ್ತಾ ಇದೆ ಆ ತಾಯಿಗೆ ಇನ್ನೂ ಆರೋಗ್ಯ ಆಯುಷ್ ಭಾಗ್ಯ ಎಲ್ಲ ದೇವರು ಕಾಪಾಡಲಿ ಅಂತ ನನ್ಬಿಟ್ಟು ನಾವು ಅವ್ರಿಗೆ ಶುಭ ಹಾರೈಸ್ತಾ ಆದಷ್ಟು ಬೇಗ ಏನು ಇವತ್ತು ನಾವು ಇವು ಪೂಜೆಯನ್ನು ನಮ್ಮ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅವರು ಮತ್ತು ಅನಿಲ್ ರೆಡ್ಡಿ ಅವರು ಮತ್ತು ನಮ್ಮ ಇನ್ನೂ ಸುಮಾರು ಕಾರ್ಯಕರ್ತರೆಲ್ಲ ಬಂದಿದ್ದಾರೆ ಅವರೆಲ್ಲ ಇದೇ ಥರ ಒಟ್ಟಿಗಿದ್ದು ಆದಷ್ಟು ಬೇಗ ನಾವು ಮನೆ ನಿರ್ಮೂಲನೆ ಮಾಡಿ ಅವ್ರನ್ನ ಆದಷ್ಟು ಬೇಗ ಮನೆಯಲ್ಲಿ ವಾಸವಾಗೋದಕ್ಕೆ ದಾರಿ ದಾರಿ ಅಂದ್ಬಿಟ್ಟು ಸಮಾಜಕ್ಕೂ ಅದನ್ನೇ ಹೇಳ್ತೀವಿ ಇಲ್ಲಿ ಬಂದಿರೋಕ್ಕಂತ ಅದನ್ನೇ ಹೇಳ್ಬಿಟ್ಟು ನಾನು ಮಾತುಗಳನ್ನು ಮುಗಿಸ್ತೀನಿ ಇನ್ನೂ ಆ ತಾಯಿ ಇನ್ನೂ ಆರೋಗ್ಯ ಆಯುಷ್ಯದಿಂದ ಇನ್ನೂ ಸದಾ ಕಾಲ ಕೋರ್ತೀವಿ ನಮಸ್ತೆ ನಾನು ಪ್ರೀತಿ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತೀನಿ ನನ್ನ ಆತ್ಮೀಯ ಸ್ನೇಹಿತರು ಸಹೋದರರು ಉಮೇಶ್ ಸರ್ ಇವತ್ತು ತಿಮ್ಮತ್ನವರಿಗೆ ಒಂದು ಸೈಟ್ ಕೂಡ ಸರ್ಕಾರದಿಂದ ಸಿಕ್ಕಿದೆ ಬಟ್ ಅಲ್ಲಿ ಒಂದ್ ವೇಳಕ್ ಇಷ್ಟಪಡ್ತೀನಿ ಸುಮಾರು ಒಂದು ಏಳು ವರ್ಷಗಳಿಂದ ನೋಡ್ತಾ ನಾನು ಇದುವರೆಗೂ ಬಾಡಿಗೆ ಮನೆಗಳಿದ್ದಾರೆ ವೃಕ್ಷ ಮಾತೆ ಅಂದ್ರೆ ಇಡೀ ಒಂದು ದೇಶ ಇಡೀ ಒಂದು ಇದಕ್ಕೆ ಒಂದು ಮಾತೆ ಇದ್ದಂಗೆ ಅವರು ಇನ್ನೂ ಒಂದು ಬಾಡಿಗೆ ಮನೇಲಿ ಸಖತ್ ಒಂದು ನೋವಿನ ಸಂಗತಿ ಬಟ್ ನೂರ ಹದಿನಾಲ್ಕನೇ ವರ್ಷಕ್ಕೆ ಒಂದು ಮನೆಯ ಇವಾಗ ಒಂದು ಇದು ಮಾಡಿಸ್ತಾರೆ ಅಂದ್ರೆ ಬಹಳ ಅದು ನೋವಾಗುತ್ತೆ ಈ ಒಂದು ಸೈಟ್ ಕೊಟ್ಟಿರುವಂತಹ ಮಿನಿಸ್ಟರ್ ಅಹ್ ಜಿ ಪರಮೇಶ್ವರ್ ಸರ್ಗೆ ನಮ್ಮ ಕಡೆಯಿಂದ ಒಂದು ಏನ್ ಹೇಳಕ್ ನಿದ್ದೆ ಅದು ಹೇಳಕ್ ಆಗಲ್ಲ ಯಾಕಂದ್ರೆ ಈ ಕಾಲದಲ್ಲಿ ಆ ಒಂದು ಿಲ್ಲ ಮತ್ತೊಮ್ಮೆ ಈ ಒಂದು ಸೈಟ್ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ನಮ್ಮ ತಡೆಯಿಂದ ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ ನಮಸ್ಕಾರ ಬಹು ವರ್ಷದ ಕನಸು ತಿಮ್ಮಕ್ಕ ಅವರಿಗೆ ಒಂದು ಸ್ವಂತ ಸೂರ್ ಬೇಕಂತೇಳಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಬಂದಾಗ ಹಿಂದೆ ಕೊಟ್ಟು ಮನೆ ಅಜ್ಜಿಗೆ ವಾಸಕ್ಕೆ ಯೋಗ್ಯ ಆಗಿಲ್ಲ ಒಳ್ಳೆ ಮನೆ ಕಟ್ಕೊಡ್ಬೇಕು ಅಂತೇಳಿ ಅಂದಿನ ಉಪಮುಖ್ಯಮಂತ್ರಿಗಳಾಗಿದ್ದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ನಿರ್ಧಾರವನ್ನು ತಗೊಂಡು ಅವರೇ ಎಲ್ಲ ಒತ್ತುವರ್ಜಿ ವಹಿಸಿ ಈ ನಿವೇಶವನ್ನು ಮಂಜೂರು ಮಾಡಲಿಕ್ಕೆ ಕಾರಣೀಕರ್ತರಾದರು ಅನಂತರ ಬಸವರಾಜ ಅವರು ಮುಖ್ಯಮಂತ್ರಿ ಇದ್ದಾಗ ಸಾಲ್ಮರ್ ತಿಮ್ಮಕ್ಕವರ ನೂರ ಹನ್ನೊಂದನೇ ವರ್ಷದ ಜನ್ಮದಿನದ ಸಂಭ್ರಮದಲ್ಲಿ ತಕ್ಷಣ ಅದನ್ನು ರಿಜಿಸ್ಟರ್ ಮಾಡಿ ಅಜ್ಜಿಗೆ ಪತ್ರ ಕೊಟ್ಟು ಸರ್ಕಾರವೇ ಮನೆ ಕಟ್ಟಿಕೊಟ್ಟುತ್ತೆ ಅಂತ ಹೇಳಿದರು ಬಲ ಬದಲಾದ ರಾಜಕಾರಣದಲ್ಲಿ ಅದು ತಕ್ಷಣ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅವರ ಅನಾರೋಗ್ಯ ಮತ್ತೊಂದು ಮಗದೊಂದಾಗಿ ಭಾಳ ಸಮಸ್ಯೆ ಆಯಿತು ಅನಂತರ ಇಂದಿನ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಎರಡು ಸರಿ ಮನೆಗೆ ಬಂದು ನೋಡಿ ಅಜ್ಜಿ ಪರಿಸ್ಥಿತಿ ಈ ಥರ ಇದೆ ನೀನು ತಕ್ಷಣ ಮನೆ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಸೂಚನೆ ಕೊಟ್ಟು ತಕ್ಷಣ ಇದನ್ನು ಗುದ್ಲಿ ಪೂಜೆ ಮಾಡಲಿಕ್ಕೆ ಇದು ಮಾಡಿದ್ದು ಎಲ್ಲದಕ್ಕಿಂತ ಭಾಳ ಮುಖ್ಯವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರು ನಾ ಅಜ್ಜಿ ಜೊತೆ ನಿಲ್ಲಿಲ್ಲ ಅಂದರೆ ಇವತ್ತು ಭಾಳ ಕಷ್ಟ ಆಗೋದು ಪ್ರತಿಯೊಂದು ಹಂತದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಿಂತು ನಮಗೆ ಸಹಕಾರ ಮಾಡ್ತಿದ್ದಾರೆ ಅದೇ ರೀತಿ ಇವತ್ತು ಸ್ವಲ್ಪ ಸಂದರ್ಭದಲ್ಲಿ ಅಜ್ಜಿಯ ಬಹುದಿನದ ಕನಸು ಒಂದು ಮನೆ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ನೆರವೇರಿಸಿದ್ದೀವಿ ಆದಷ್ಟು ಬೇಗ ಮನೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿ ಅಜ್ಜಿ ಅದರಲ್ಲಿ ನಾಲ್ಕು ದಿನ ಖುಷಿಯಾಗಿಡುವಂತಹ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಶ್ರಮ ಪಡ್ತಾ ಇದ್ದೀವಿ